ಧಕ್ಕೆಯನ್ನು ತರ್ತಕ್ಕಂಥ ವಿಚಾರಗಳಾಗಿರ್ತದೆ. ನಾವು ನೋಡ್ಬೋದು, ಒಬ್ಬ ಕಂಟ್ರಾಕ್ಟ್ರು ಒಂದು ಮಾಮೂಲಿ ಕೊಳ್ಳಿಲ್ಲ ಅನ್ನೋ ವಿಚಾರಕ್ಕೆ ಅವ್ರನ್ನ ಯಾವ ರೀತಿ ಬೈದು ಜಾತಿ ನಿಂದನೆ ಮಾಡಿ, ನಾವೆಲ್ಲ ಕೂಡ ಸಮಾಜದಲ್ಲಿ ಈ ದಿನ ಜಾತಿ ಪದ್ಧತಿ ಬೇಡ ಅಂತ ಒಂದು ಹೆಜ್ಜೆ ಮುಂದೆ ಇಟ್ಟು ಎಲ್ಲರನ್ನೂ ಸಮಾನವಾಗಿ ನೋಡ್ತಕ್ಕಂಥ ಪರಿಸ್ಥಿತಿಯಲ್ಲಿದ್ದೀವಿ. ಆದರೆ ಈಗ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ MLA ಆಗಿರ್ತಕ್ಕಂಥ ಮುನಿರತ್ನಂ ಅವರು ಜಾತಿ ಹೆಸರಿಟ್ಟು ಪರ್ಟಿಕ್ಯುಲರಾಗಿ ಬೈತಾರೆ ಅಂದರೆ ಒಂಥರ ಅವಮಾನದ ವಿಚಾರ. ನಮಗೆಲ್ಲ ಕೂಡ ಯುವಕರಿಗೆ ಮಾರ್ಗದರ್ಶಕರಾಗಿರ್ಬೇಕಂತ ರಾಜಕಾರಣಿಗಳು ಈ ಥರ ಮಾಡ್ತಾ ಇರ್ತಕ್ಕಂಥದ್ದು ನಮಗೆ ತುಂಬ ಧಕ್ಕೆ ತರ್ತಾ ಇದೆ. ನಾವು ದಯವಿಟ್ಟು ಇದಕ್ಕಿಂದೆ ಹೇಳ್ದಂಗೆ ನಮ್ಮ ನಾರಾಯಣಗೌಡರು, ನಾವೆಲ್ಲ ಕೂಡ ರಾಜ್ಯಪಾಲರಾಗಿರ್ಬೋದು, ರಾಷ್ಟ್ರಪತಿಗಳಾಗಿರ್ಬೋದು, ಅವ್ರನ್ನ ಒತ್ತಾಯ ಮಾಡೋದು ಒಂದೇ, ಯಾವುದೇ ಒಬ್ಬ ಶಾಸಕನಾಗಲಿ, ಸಂಸದರಾಗಲಿ, ಸಚಿವರಾಗಲಿ ಅವ್ರ ಮೇಲೆ ಒಂದು ಕೇಸ್ ಆದಮೇಲೆ ಅವ್ರನ್ನ ವಜಾ ಮಾಡಬೇಕು ಅವರು ಕೂಡಲೇ. ಆ ಥರ ವ್ಯವಸ್ಥೆಯನ್ನು ಮುಂದಿನ ದಿನಗಳಲ್ಲಿ ತರಬೇಕು ಸರ್ಕಾರಗಳು ಅಂತ ಕೂಡ ಮನವಿ ಮಾಡ್ತಾ, ಈಗ ಇದನ್ನು ಸತ್ಯಾಸತ್ಯ ತಿಳಿಸಿ ಜನರಿಗೆ, ಜನರ ಮುಂದೆ ಇಟ್ಟು ಏನಾದರೂ ಜಾತಿ ನಿಂದನೆ ಮಾಡಿರ್ತಕ್ಕಂಥದ್ದು ನಿಜ ಆಗಿದ್ದಲ್ಲಿ, ಇಂಥದ್ದೆಲ್ಲ ಕೂಡ ಹನಿ ಟ್ರ್ಯಾಪ್ ಮಾಡಿರ್ತಕ್ಕಂಥದ್ದು ನಿಜ ಆಗಿದ್ರಲ್ಲಿ ಕಠಿಣವಾಗಿ ಶಿಕ್ಷೆ ಆಗಬೇಕು. ಮತ್ತೊಬ್ಬ ನಾಯಕರು ಯಾರು ಕೂಡ ಈ ಥರ ಮಾಡಬಾರ್ದು ಸಮಾಜದಲ್ಲಿ. ಆ ಥರ ಶಿಕ್ಷೆಯನ್ನು ಅವ್ರು ಗುರಿಪಡಿಸ್ಬೇಕು. ಮುನಿರತ್ನಂ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಕೂಡ ಕೋರ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.